ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yuvapadukone. ಇವತ್ತು ನಾವು ನೋಡ್ತಾ ಇರೋದು ರಿಯಲ್ ಸ್ಕೇರಿ ವೀಡಿಯೋಸ್ ಜೊತೆಗೇನು ಸ್ವಲ್ಪ ಎಂಟರ್ಟೈನ್ ಆಗಿರುವಂತಹ ಸ್ಕೇರಿ ವೀಡಿಯೋಸ್ನ ಇವತ್ತು ನೋಡ್ಕೊಂಬರೋಣ. ಹೌದು, ಈಗ ಮೊದಲನೇ ವಿಡಿಯೋ. ಈ ವಿಡಿಯೋದಲ್ಲಿ ಇವಾಗ ನೋಡ್ತಾ ಇದ್ದೀರಾ, ಒಂದು ಕಾರ್ ಬರ್ತಾ ಇರುತ್ತೆ, ಅದು ಪಾರ್ಕಿಂಗಿಗೆ ಹೋಗ್ತಾ ಇರುತ್ತೆ. ಸೊ ನೀವು ಗಮನಿಸಿ, ಡ್ರೈವರ್ ಸೀಟಲ್ಲಿ ಯಾರು ಕೂಡ ಇರೋದಿಲ್ಲ. ಪೇ ಮಾಡೋದಕ್ಕಂತ ಆತ ಕೈನ ಹೊರಗಡೆ ಚಾಚ್ತಾನೆ. ಆದರೆ ಅಲ್ಲಿ ಯಾರು ಇಲ್ಲದೆ ಇರೋದನ್ನು ನೋಡಿ ಆತ ತುಂಬ ಶಾಕ್ ಆಗ್ತಾನೆ. ಅಲ್ಲಿಂದ ಇಳಿದು ಬರ್ತಾನೆ. ಇಳಿದು ಬಂದಾಗ ಆತ ಯಾರು ಅಲ್ಲಿ ಡ್ರೈವರ್ ಸೀಟಲ್ಲಿ ಇಲ್ಲ ಅನ್ನೋದು ಗೊತ್ತಾಗಿ ಅಲ್ಲಿಂದ ಓಡೋಗ್ತಾನೆ. ಆ ಸಮಯಕ್ಕೆ ಸರಿಯಾಗಿ ನೋಡಿ ಹಿಂದ್ಗಡೆಯಿಂದ ಒಬ್ಬಳು ಲೇಡಿ ಬರೋ ಥರ ಕಾಣಿಸ್ತಾ ಇರುತ್ತೆ. ನಂತರ ಅವಳು ಸೀದಾ ಅವಳೇ ಬಂದು ಅದನ್ನು ಆಪ್ರೇಟ್ ಮಾಡಿ ಕಾರನ್ನು ಮೂವ್ ಮಾಡಿಕೊಂಡು ಹೋಗ್ತಾಳೆ. ಅವಳು ಎಲ್ಲಿದ್ಲು, ಎಲ್ಲಿಂದ ಬಂದ್ಲು,
Go shower really fast. I need to take a shower. Please, Daniel. What's that?
ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ನಿಮಗೇನು ಅನಿಸಿದೆ ಅದನ್ನು ಕಾಮೆಂಟ್ ಮಾಡಿ. ಓಕೆ, ಈಗ ನೆಕ್ಸ್ಟ್ ವಿಡಿಯೋ. ಈ ವಿಡಿಯೋದಲ್ಲಿ ನೋಡಿ, ಅಲ್ಲಿ 4 ಜನ ಮಕ್ಕಳು ಮಲ್ಕೊಂಡಿರ್ತಾರೆ. ಆದರೆ ಅದರಲ್ಲಿ ಒಬ್ಬ ಹುಡುಗ ಮೊದಲೇ ಎದ್ದೇಳ್ತಾನೆ. ಅದಾದಮೇಲೆ ಅಲ್ಲಿ ಪಕ್ಕದಲ್ಲಿರೋ ಒಂದು ಪ್ಲಾಸ್ಟಿಕ್ ಪಾಟ್ ಥರನೋ ಏನೋ ಒಂದಿದೆ. ಸೊ ಅದು ಸಡನ್ನಾಗಿ ಮೂವ್ ಆಗಿಬಿಡುತ್ತೆ. ಆದರೆ ನೀವು ಕಾರ್ನರಲ್ಲಿ ಅಬ್ಸರ್ವ್ ಮಾಡಿ, ಅಲ್ಲಿ ಒಬ್ಬ ಮನುಷ್ಯ ಥರಾನೇ ಕಾಣಿಸೋ ಒಬ್ಬ ತುಂಬ ಸಣ್ಣಕ್ಕಾಗಿರುವಂತಹ ಒಬ್ಬ ವ್ಯಕ್ತಿ ಅಲ್ಲಿಂದ ಪಾಸಾಗೋ ಥರ ಇರುತ್ತೆ. ಅದು ಆಗ್ತಾ ಇದ್ದ ಹಾಗೆ ಇಲ್ಲಿ ಸೌಂಡ್ಗಳಾಗುತ್ತೆ. ಇಮಿಡಿಯೇಟ್ ಅಲ್ಲಿ ಮಲಗಿರೋ ಇನ್ನು 3 ಮಕ್ಕಳು ಕೂಡ ಎದ್ದು ಗಾಬರಿಯಿಂದ ಓಡ್ತಾರೆ. ನಿಜಕ್ಕೂ ಇದು ವಿಚಿತ್ರ ಅನ್ಸಿದಂತೂ ನಿಜಾನೇ. ಅಲ್ಲಿ ಏನು ನಡೆದಿರಬಹುದು? ಯಾವಾಗ ಆ ಕಾರ್ನರಲ್ಲಿ ಆ ಒಂದು ಮನುಷ್ಯನ ಮೂಮೆಂಟ್ ನಡೆಯುತ್ತೋ ಆ ಕ್ಷಣಕ್ಕೆ ಈ ಮಕ್ಕಳು ಕೂಡ ಭಯ ಬೀಳ್ತಾರೆ. ಆ ಮಕ್ಕಳು ಮಲಗಿರೋ ಎದುರುಗಡೆ ಒಂದು ವಸ್ತು ಕೂಡ ಸಡನ್ನಾಗಿ ಮೂವ್ ಆಗುತ್ತೆ. ಏನಿರ್ಬೋದು?
நந்தா, அங்க ஏதோ இருக்கு.
ತುಂಬ ಸ್ಕೇರಿ ಅಂತ ಅನ್ನಿಸ್ತು. ಸೊ ನಿಮಗೇನು ಅನ್ನಿಸ್ತು ನಮಗೆ ತಿಳಿಸಿ. ನೆಕ್ಸ್ಟ್ ಮೂರನೇ ವಿಡಿಯೋ ಗೈಸ್, ಇವಾಗ ನಾವು ತುಂಬ ಭಯ ಪಡೋ ಥರ ಇರುವಂತಹ ಒಂದು ವಿಡಿಯೋನ ನೋಡ್ಕೊಂಬರೋಣ. ಇದು ರಿಯಲ್ ಅಂತೂ ಅಲ್ಲ, ಬಟ್ ತುಂಬ ಎಂಟರ್ಟೈನ್ ಆಗಿರುತ್ತೆ, ತುಂಬ ಸ್ಕೇರಿ ಆಗಿರುತ್ತೆ. ದಯವಿಟ್ಟು ಆ ವಿಡಿಯೋನ ನೀವೇ ನೋಡಿ, ತುಂಬ ಮಜಾ ಕೊಡುತ್ತೆ.
Do something. No. Show yourself. No, show yourself. I pooped my pants. Is anyone here? Are you friendly? Can you help me? Do something.
Guys, ಈ ವಿಡಿಯೋ ಮಾತ್ರ ಸಖತ್ ಸ್ಕೇರಿ ಆಗಿತ್ತು. ಆ ಪ್ಲೇಸಲ್ಲಿ ನಾವು ಯಾರು ಇದ್ದಿದ್ರೆ ಹೇಗಾಗ್ತಿತ್ತು ಅನ್ನೋದನ್ನ ಯೋಚನೆ ಮಾಡಿ ಫಸ್ಟ್ ಆ ವಿಡಿಯೋನ ನೋಡಿ.
ಅಲ್ಲಿ ಆ ಹುಡುಗ ಮೇ ಬಿ ಅದು ಸ್ಮಶಾನ ಥರನೇ ಇದೆ, ಸ್ಮಶಾನನೇ ಇರ್ಬೋದು, ಕೂತ್ಕೊಂಡು ಅಲ್ಲೇನೋ ಇಟ್ಟು ಜಸ್ಟು ಕೂತ್ಕೊಂಡಿರ್ತಾನೆ, ಏನೋ ಇಡ್ತಾ ಇರ್ತಾನೆ. ಸೊ ಆ ಟೈಮಿಗೆ ಅವನ ಮೈ ಮೇಲೆ ಒಂದು ವಸ್ತು ಬಂದು ಬೀಳುತ್ತೆ. ನನ್ನ ಪ್ರಕಾರ ಅದು ಸ್ಪೈಡರ್ ಇರ್ಬೋದು, ಬಟ್ ಅಷ್ಟು ದೊಡ್ಡ ಸ್ಪೈಡರಾ ಅಂತ ಆಶ್ಚರ್ಯ ಆಯಿತು. ಇದು ಆ ಕ್ಷಣಕ್ಕೆ ಆ ಒಂದು ಸಿಚುವೇಶನ್ಗೆ ಯೋಚನೆ ಮಾಡಿದ್ರೆ ತುಂಬ ಸ್ಕೇರಿ ಆಗಿತ್ತು ಅನ್ನಿಸ್ತು. ಬಟ್ ಅದು ನಿಜವಾದ ಸ್ಪೈಡರಾ ಅಥವಾ ಯಾರೋ ಬೇಕು ಅಂತಲೇ ಅದನ್ನು ಕ್ರಿಯೇಟ್ ಮಾಡಿದಾರಾ ಅನ್ನೋದು ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಸ್ಕೇರಿ ಅಂತ ಅನಿಸಿದ್ರೆ ನಿಜವಾಗ್ಲೂ ಸ್ಕೇರಿ ಆಗಿತ್ತು. ಅದು ರಿಯಲ್ಲ ಅನ್ನೋದು ನನಗೊಂದು ಸ್ವಲ್ಪ ಡೌಟ್ ಇದೆ. ಸೊ ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ನಿಜಕ್ಕೂ ಸ್ಕೇರಿ ಆಗಿತ್ತಪ್ಪ ಗೈಸ್. ಇವಾಗ ಲಾಸ್ಟ್ ಆ್ಯಂಡ್ ಫೈನಲ್ ಎಂಟರ್ಟೈನ್ ಆಗಿರುವಂತಹ ಒಂದು ಸ್ಕೇರಿ ವಿಡಿಯೋ ನೀವೇ ನೋಡಿ.
Yes? Hello? What is that? Who are you? I'm not going to hurt you. Leave my lights alone. No.
So ಇದಿಷ್ಟು ಇವತ್ತಿನ ರಿಯಲ್ ಆಗಿರುವಂತಹ ಹಾಗೂ ಎಂಟರ್ಟೈನ್ ಆಗಿರುವಂತಹ ಸ್ಕೇರಿ ವಿಡಿಯೋಸ್. ಇನ್ನಷ್ಟು ಹೆಚ್ಚು ರಿಯಲ್ ಆಗಿರುವಂತಹ ಸ್ಕೇರಿ ವಿಡಿಯೋಸ್ನ ಹಂಚ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡದೆ ಇದನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನಷ್ಟು ಭಯಾನಕ ಸ್ಟೋರೀಸ್ ಹಾಗೂ ಸ್ಕೇರಿ ವೀಡಿಯೋಸ್ಗಳೊಂದಿಗೆ. ನಿಮ್ಮ Yuva Padukone. Thank you, thank you so much.